ಎಸ್ ಹೌದು, Ranjani ರಾಘವನ್ ಅವರ ಕಡೆಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಅತಿ ಶೀಘ್ರದಲ್ಲೇ ಮದುವೆಯು ಕೂಡ ಆಗ್ತಾರೆ. ಅದರ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ಮಾಡ್ತಿದಾರಲ್ಲ, ಸಿನಿಮಾ ವಿಚಾರವಾಗಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸಾಕಷ್ಟು ಜನ ಕೇಳ್ತಾ ಇರ್ತಾರೆ ನಿಮ್ಮ ಒಂದು ಮದುವೆ ಯಾವಾಗ ಅಂತ. ಸೊ ಮದುವೆಯ ಒಂದು ಗುಡ್ ನ್ಯೂಸ್ ಅತಿ ಶೀಘ್ರದಲ್ಲೇ ನೀಡುವ. ಅದಕ್ಕಿಂತ ಮುಂಚೆ ನನ್ನ ಸಿನಿಮಾ ರಿಲೀಸ್ ಆಗ್ತಿ, ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ ಅನ್ನುವಂತ ಒಂದು ಮಾತನ್ನ Ranjani ಅವರು ತಿಳಿಸಿದ್ದಾರೆ. ಸ್ವಪ್ನ ಮಂಟಪ ಅನ್ನೋ ಒಂದು ಸಿನಿಮಾ ಇದಾಗಿರುತ್ತೆ. ಸ್ವಪ್ನ ಮಂಟಪದಲ್ಲಿ ವಿಜಯ ರಾಘವೇಂದ್ರ ಅವರೊಟ್ಟಿಗೆ Ranjani ಅವರು ನಡೆಸಿದ್ದು ಬಹಳಷ್ಟು ವಿಶೇಷತೆಯಿಂದ ಕೂಡಿರುತ್ತಂತೆ. ಸೊ ಹಾಗಾಗಿ ಎಲ್ಲರೂ ಕೂಡ ತಪ್ಪದೆ ತಮ್ಮ ಚಿತ್ರಮಂದಿರಕ್ಕೆ ಹೋಗಿ ನೋಡಿ, ಚೆನ್ನಾಗಿರುತ್ತೆ. ಅದ್ಭುತವಾದಂತಹ ಕತೆ, ಬರಗೂರು ರಾಮಚಂದ್ರಪ್ಪ ಅವರದ್ದು, ವಿಶೇಷವಾಗಿರುತ್ತೆ ಅನ್ನುವಂತ ಒಂದು ಮಾತನ್ನ Ranjani ಅವರು ತಿಳಿಸಿದ್ದಾರೆ. ಸ್ಪೆಷಲ್ ಆಗಿ ವಿಜಯ ರಾಘವೇಂದ್ರ ಚಿನ್ನಾರಿ ಮುತ್ತ ಅವರೊಟ್ಟಿಗೆ ನಟಿಸಿರುವುದಕ್ಕೆ Ranjani ಅವರಿಗೆ ಬಹಳಷ್ಟು ಖುಷಿ ಇದೆ. ಚಿನ್ನಾರಿ ಮುತ್ತ ನ್ಯಾಷನಲ್ ಅವಾರ್ಡ್ ವಿಜೇತರು ಅವರು. ಬಹಳಷ್ಟು ಚೆನ್ನಾಗಿರುವಂತಹ ಒಂದು ಪಾತ್ರಗಳನ್ನೆಲ್ಲ ಈಗ ನಿಭಾಯಿಸ್ಕೊಂಡ್ ಬಂದಿದ್ದಾರೆ. ಒಳ್ಳೊಳ್ಳೆ ಪಾತ್ರಗಳು ಇವರು ಆಯ್ಕೆ ಮಾಡೋದು, ಸಿನಿಮಾ ಇವರು ಆಯ್ಕೆ ಮಾಡಿದ್ದಾರೆ ಅಂದ್ರೆ ಚೆನ್ನಾಗಿರುತ್ತೆ ಕತೆ ಅಂತ. ಇವರು ಮಾಡುವಂತಹ ಸಿನಿಮಾ ಕತೆಗಳೆಲ್ಲವೂ ಕೂಡ ಫ್ಯಾಮಿಲಿ ಓರಿಯೆಂಟೆಡ್, ಫ್ಯಾಮಿಲಿ ಕೂತು ಯಾವುದೇ ಮುಜುಗರ ಇಲ್ಲದೆ ನೋಡಬಹುದು. ಸೊ ಆ ರೀತಿಯ ಒಂದು ಸಿನಿಮಾಗಳನ್ನ ಯಾವಾಗ್ಲೂ ಕೂಡ ವಿಜಯ ರಾಘವೇಂದ್ರ ಅವರು ಮಾಡುವಂತದ್ದು. ಅದರಲ್ಲಿ Ranjani ಅವರು ಕೂಡ ಒಂದು ಪ್ರಮುಖ ಪಾತ್ರ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದು ಅವ್ರಿಗೂ ಕೂಡ ಬಹಳಷ್ಟು ವಿಶೇಷ ಅಂತಾನೆ ಹೇಳ್ಬೋದು. ನೀವು ಕೂಡ ನೋಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.